Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಕರ್ಲೆ ಸಾಂಬಾರು ಮಾಡೋದು ಹೇಗೆ ಅಂತ ಡೀಟೇಲಿಂಗಾಗಿ ತೋರಿಸ್ಕೊಡ್ತೀನಿ. ಸ್ಟೆಪ್ ವೈಸ್ ತೋರಿಸ್ಕೊಡ್ತೀನಿ. ನಿಮಗೂ ಈ ಟೈಮಲ್ಲಿ ಕರ್ಲೆ ಎಲ್ಲಾದರೂ ಸಿಕ್ಕಿದ್ರೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆಲ್ರೆಡಿ ನಾನು ಕರ್ಲೆ ಸಾಂಬಾರು ಮಾಡಿರೋ ತೋರಿಸಿದ್ದೀನಿ, ಸಾಂಬಾರು ರೆಸಿಪಿ ತೋರಿಸಿರಲಿಲ್ಲ. ಇವಾಗ ರೆಸಿಪಿ ತೋರಿಸ್ತೀನಿ ಹೇಗೆ ಮಾಡೋದು ಅಂದ್ಬಿಟ್ಟು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹೇಗೆ ಮಾಡೋದು ಏನು ಅಂತ ನೋಡ್ಕೊಬರೋಣ.
ಫ್ರೆಂಡ್ಸ್, ಇಲ್ಲಿ ಕರ್ಲೆ ಸಾಂಬಾರು ಮಾಡೋದಕ್ಕೆ ತರಕಾರಿಗಳು ನಮ್ಮ ಹತ್ರ ಏನಿದೆ ಎಲ್ಲ ತರಕಾರಿ, ಮಿಕ್ಸ್ ತರಕಾರಿ ಎಲ್ಲವನ್ನು ಕೂಡ ಹಾಕೋಬೋದು. ಅಂದರೆ ಕ್ಯಾರೆಟು, ಗೆಡ್ಡೆಕೋಸು, ಹುಳ್ಳಿಕಾಯಿ ಮತ್ತು ದಂಟು, ಬದನೆಕಾಯಿ, ಆಲೂಗೆಡ್ಡೆ ಇಷ್ಟನ್ನು ಇಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಕ್ಯಾರೆಟ್ ಒಂದು ಇರಲಿಲ್ಲ, ಮಿಕ್ಕಿದ್ದು ಇಷ್ಟು ತರಕಾರಿನೂ ಕೂಡ ಯೂಸ್ ಮಾಡಿಕೊಂಡು, ಮತ್ತು ಕಾಳುಗಳು, ಒಣಕಾಳು ನಮ್ಮ ಹತ್ರ ಎಷ್ಟಿರುತ್ತೆ ನೋಡಿ ಅಷ್ಟು ಒಣಕಾಳನ್ನು ಕೂಡ ಹಾಕೋಬೋದು. ತೊಗರಿಕಾಳು, ಅಲಸಂಡೆ ಕಾಳು, ಅವರೆಕಾಳು, ಹುಳ್ಳಿಕಾಳು ಇಷ್ಟು ಮಾತ್ರ ನಮ್ಮ ಹತ್ರ ಇದ್ವಿ. ಅಷ್ಟನ್ನು ಕೂಡ ಹಾಕ್ಕೊಂಡು ನೆನೆಯೋದಕ್ಕೆ ಬಿಟ್ಟಿದ್ದೀವಿ. ಕಡಲೆ ಅಪ್ಪ ಹೊಲ್ದತ್ರ ಕಿತ್ಕೊಂಡು ಅಲ್ಲೇ ಎಲ್ಲ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಮನೆಗೆ ತಂದಿದ್ದರು. ಮನೆಗೆ ತಂದು ಕಟ್ ಮಾಡಿಟ್ಟಿದ್ರು. ಆದಮೇಲೆ ನಿಮಗೆ ತೋರಿಸ್ತಾ ಇರೋದು, ಇಲ್ಲಾಂದರೆ ಆ ಕಡಲೆನೂ ತೋರಿಸಿವ್ನಿ. ಅದನ್ನು ಕೂಡ ನೀಟಾಗಿ ಒಂದೆರಡರಿಂದ ಮೂರು ಸಲ ವಾಶ್ ಮಾಡಿ ಇಟ್ಕೋಬೇಕು ಕಡಲೆ. ಅದನ್ನು ವಾಶ್ ಮಾಡಿ ಸೈಡ್ಗೆ ಇಟ್ಬಿಟ್ಟು ತರಕಾರಿನೆಲ್ಲ ಕಟ್ ಮಾಡಿಕೊಂಡು ಅದನ್ನು ಕೂಡ ನೀಟಾಗಿ ವಾಶ್ ಮಾಡಿಕೊಂಡು ಇಲ್ಲಿ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಯಾಕಂದರೆ ಇಲ್ಲಿ ಲಾಸ್ಟಿಗೆ ಹಾಕೋದಿಕ್ಕೂ ಬೇಕು ಮತ್ತು ರುಬ್ಕೊಳ್ಳೋದಿಕ್ಕೂ ಬೇಕು. ಇಲ್ಲಿ ರುಬ್ಕೊಳ್ಳೋಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕಡಲೆ ಬೇಯಿಸೋದಿಕ್ಕೆ ಅಂತ ಇಟ್ಬಿಟ್ಟಿದ್ದೀವಿ. ಒಂದು ರೌಂಡ್ ಬೇಯಿಸ್ಬಿಟ್ಟು ಅದು ನೀರು ಚೆಲ್ಲಬೇಕಾಗುತ್ತೆ. ಯಾಕಂದರೆ ಅದು ಕಡಲೆ ಫಸ್ಟು ಟೈಮ್ ಬೆಂದಿರೋದು ನೀರು ಇರುತ್ತಲ್ಲ, ತುಂಬ ಕಹಿ ಇರುತ್ತೆ, ಒಳ್ಳೆಯದು ಅಲ್ಲ ನಮ್ಮ ದೇಹಕ್ಕೆ. ಅದು ಯಾರಾದರೂ ಪ್ರೆಗ್ನೆನ್ಸಿ ಲೇಡೀಸ್ ನೋಡ್ತಿದ್ರೆ ದಯವಿಟ್ಟು ಯಾರೂ ಕೂಡ ಕಡಲೆ ಅಷ್ಟು ತಿನ್ನಬೇಡಿ, ಅದು ಅಬಾರ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಹೇಳ್ತಾ ಇರೋದು. ಅದನ್ನು ಆಗಿನ ಕಾಲದಲ್ಲೆಲ್ಲ ನೀರು ಕುಡ್ಬಿಡೋರಂತೆ, ಅದನ್ನೆಲ್ಲ ಬೇಯಿಸಿ ನೀರು ಕುಡಿದ್ರೆ ಅದು ಅಬಾರ್ಷನ್ ಆಗಿಬಿಡೋದಂತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಯಾರೂ ಕೂಡ ಕಡಲೆ ಯೂಸ್ ಮಾಡಬೇಡಿ. ಯಾರಾದರೂ ಪ್ರೆಗ್ನೆನ್ಸಿ ಲೇಡೀಸ್ ನೋಡ್ತಾ ಇದ್ದರೆ ನೀರನ್ನ ಅದು ಈಚೆ ಚೆಲ್ಬಿಡಿ. ಚೆಲ್ಬಿಟ್ಟು ಕಡಲೆನ ಇನ್ನೊಂದ್ಸಲ ವಾಶ್ ಮಾಡಿಕೊಂಡು ಆದಮೇಲೆ ಒಂದು ಕುಕ್ಕರ್ನಿಟ್ಟು ಆ ಕುಕ್ಕರ್ಗೆ ನಾವೇನು ಕಾಳು ನೆನೆಸಿಟ್ಕೊಂಡಿದ್ದು ನೋಡಿ, ಆ ಕಾಳನ್ನ ಹಾಕ್ಕೊಂಡು ಮತ್ತು ಕಡಲೆನ ನೀಟಾಗಿ ಇನ್ನೊಂದ್ಸಲ ವಾಶ್ ಮಾಡ್ಕೊಂಡಿದ್ದೀನಿ ಮೇಲೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ ನಾನು.
ತುಂಬಾ ರುಚಿಯಾಗುತ್ತೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಏನು ಅಂತ ಕಮೆಂಟ್ ಮಾಡಿ. ತುಂಬ ಅಂದರೆ ತುಂಬ ರುಚಿಯಾಗುತ್ತೆ. ಮತ್ತು ನಮ್ಮ ದೇಹಕ್ಕೆ ಒಂದು ವರ್ಷಕ್ಕೆ ಒಂದು ಸಲನಾದರೂ ಅದು ಕರ್ಲೆ ಸಾಂಬಾರು ತಿಂದರೆ ಒಳ್ಳೆಯದಂತೆ. ಅದು ಏನಾದರೂ ಕಲ್ಲು ಅಂಥದ್ದು ಇಂಥದ್ದು ಏನಾದರೂ ಇದ್ದರೆ ಅದು ಗಲೀಜೆಲ್ಲ ಅದು ಕ್ಲೀನ್ ಮಾಡಿಬಿಡುತ್ತೆ ಅಂದ್ಬಿಟ್ಟು ವರ್ಷಕ್ಕೊಂದ್ಸಲಿ ತಿಂದರೆ ಒಳ್ಳೆಯದು ಅಂತ ಅಮ್ಮ ಹೇಳ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಕಾಳು ಮತ್ತು ಕರ್ಲೆ ಎರಡನ್ನೂ ಹಾಕ್ಕೊಂಡು ಒಂದು ಚಂಬು ನೀರು ಹಾಕ್ಕೊಂಡು ವಿಜಿಲ್ ಹಾಕಿಸ್ಕೊತಾ ಇದ್ದೀನಿ. ಇಲ್ಲಿ ಬೆಳಗ್ಗೆನೇ ನೀವು ಒಣಕಾಳು ನೆನೆಸಿದ್ರಿ ಅಂದರೆ 2 ವಿಜಿಲ್ ಹಾಕಿಸ್ಕೊಳ್ಳಿ. ನಾವು ನೆನೆಸಿದ್ದು 4 ಗಂಟೆ 5 ಗಂಟೆ ಆಗಿಬಿಟ್ಟಿತ್ತು. ಆಗ ನೆನೆಸಿದ್ರಿಂದ ನಾನು 4 ವಿಜಿಲ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ರುಬ್ಬೋದಿಕ್ಕೆ ಅಂದ್ಬಿಟ್ಟು ನಾನು ಆಗಲೇ ಹೇಳ್ದಂಗೆ ಕೊತ್ತಂಬರಿ ಕಾಯಿ, ತೆಂಗಿನಕಾಯಿ, ಕೊತ್ತಂಬರಿ, ಈರುಳ್ಳಿ, ಬೆಳ್ಳುಳ್ಳಿ, ಸಾಂಬಾರು ಪುಡಿ ಇಷ್ಟನ್ನು ಹಾಕ್ಕೊಂಡು, ಟೊಮೊಟೊ ಇವಿಷ್ಟನ್ನು ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಬಿಡೋಣ. ತುಂಬ ಅಂದರೆ ತುಂಬ ರುಚಿಯಾಗುತ್ತೆ ಫ್ರೆಂಡ್ಸ್. ಎಲ್ಲಾದರೂ ಊರುಗಳ ಕಡೆ ಸಿಕ್ಕಿದ್ರೆ ಮತ್ತು ಮಾರ್ಕೆಟ್ಗಳೆಲ್ಲ ಸಿಗುತ್ತೆ. ಊರುಗಳ ಕಡೆ ಯಾರಾದರೂ ಇದ್ದರೆ ತರಿಸ್ಕೊಂಡು ಒಂದ್ಸಲ ಮಾಡಿ, ಯಾಕಂದರೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಫ್ರೆಂಡ್ಸ್ ಇದು. ಇಲ್ಲಿ ರುಬ್ಬು ನೀಟಾಗಿ ಇಟ್ಕೊಂಡಿದ್ದೀನಿ. ವಿಜಿಲು ಕೂಡ ಬರ್ತಾಯಿದೆ ಫ್ರೆಂಡ್ಸ್. ಇಲ್ಲಿ ಏನು 4 ವಿಸಿಲ್ ಹಾಕಿಸ್ಕೊಂಡಿದ್ದು ನಾವು, ಅದು ಒಂದು 60-70% ಆಲ್ಮೋಸ್ಟ್ ಬೆಂದ್ಬಿಟ್ಟಿರುತ್ತೆ. ಹಂಗಾಗಿ ಇಲ್ಲಿ ಆದಮೇಲೆ ನಾವು ತರಕಾರಿ ಏನು ಹೆಚ್ಚಿಟ್ಕೊಂಡಿದ್ದು ಅದು ನೀಟಾಗಿ ವಾಶ್ ಮಾಡಿ ಈಗ ಹಾಕ್ಕೊತಾ ಇದ್ದೀವಿ. ಅದು ಒಂದು ವಿಜಿಲು ಬರಬಾರ್ದು, ಅದಕ್ಕೆ ಮೊದಲೇ ನಾವು ವಿಜಿಲ್ ತೆಗೆದ್ಬಿಟ್ಟು ವಿಜಿಲ್ ತೆಗಿಬೇಕಾಗುತ್ತೆ. ಇಲ್ಲಿ ಕರ್ಲೆ ಸಾಂಬಾರು ಮಾಡೋದಕ್ಕೆ ಬೆಳಗ್ಗೆನೇ ಪ್ಲ್ಯಾನಿಂಗಲ್ಲಿದ್ದರೆ ಬೆಳಗ್ಗೆನೇ ಕಾಳು ನೆನೆ ಹಾಕ್ಬಿಟ್ರೆ ಒಳ್ಳೆಯದು. ಯಾಕಂದರೆ ಎಲ್ಲ ಒಟ್ಟಿಗೆ ಹಾಕೋಬೋದು ವಿಜಿಲು. ಇಲ್ಲಿ ಕರ್ಲೆ ಸಾಂಬಾರು ಮಾಡೋ ಪ್ಲ್ಯಾನಿಂಗಲ್ಲಿ ಇಲ್ಲದೇ ಇದ್ರಿಂದ ಸಂಜೆ ಕಾಳು ನೆನೆ ಹಾಕಿದ್ದಕ್ಕೆ ಇಲ್ಲಿ ಕರ್ಲೆ ಮತ್ತು ಕಾಳನ್ನು ಎರಡನ್ನು ಹಾಕಿ 4 ವಿಸಿಲ್ ಹಾಕ್ಕೊಂಡು ಆಮೇಲೆ ತರಕಾರಿ ಹಾಕಿದ್ದಾಯಿತು. ಈಗ ಬೆಳಗ್ಗೆನೇ ಮಾಡೋ ಪ್ಲ್ಯಾನಿಂಗ್ ಇದ್ದರೆ ಬೆಳಗ್ಗೆನೇ ನೆನೆ ಹಾಕಿದ್ರೆ ಅದು ನೀಟಾಗಿ ನೆಂದ್ಕೊಳ್ಳುತ್ತಲ್ಲ. ಕರ್ಲೆ ಮತ್ತು ಕಾಳು ತರಕಾರಿ ಎಲ್ಲವನ್ನು ಹಾಕ್ಕೊಂಡು ಒಂದು 2 ವಿಸಿಲ್ ಹಾಕಿಸ್ಕೊಂಡ್ರೆ ಅದು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಇಲ್ಲಿ ಪ್ಲ್ಯಾನಿಂಗ್ ಇಲ್ಲದೇ ಇದ್ರಿಂದ ಈಗ ತರಕಾರಿನೇ ಬೇರೆ ಬೇಯಿಸ್ಕೊಂಡಿದ್ದಾಯಿತು, ಕಾಳು ಮತ್ತು ಕರ್ಲೆನೇ ಬೇರೆ ಬೇಯಿಸ್ಕೊಂಡು ಈ ವಿಧಾನದಲ್ಲಿ ಮಾಡಿದ್ರು ಕೂಡ ತುಂಬ ರುಚಿಯಾಗುತ್ತೆ. ಕಾಳು ಬೆಂದ್ಬಿಟ್ಟಿರುತ್ತಲ್ಲ, ಹಂಗಾಗಿ ತುಂಬ ರುಚಿಯಾಗುತ್ತೆ. ಆದಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ದೋ ಅದನ್ನು ಮತ್ತು ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಆದಮೇಲೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಯೋದಕ್ಕೆ ಒಂದೆರಡು ನಿಮಿಷ ಬಿಟ್ಬಿಟ್ಟು ಆದಮೇಲೆ ನೋಡ್ಕೊತಾ ಇದ್ದೀವಿ ನಾವು. ಇಲ್ಲಿ ಸಾರು ಹೇಗೆ ತೆಳ್ಳಗೆ ಬೇಕಾ ಮತ್ತು ಗಟ್ಟಿಗೆ ಬೇಕಾ ನೋಡಿಕೊಂಡು, ಗಟ್ಟಿಗೆ ಬೇಕಂದರೆ ಸ್ವಲ್ಪ ಪುಡಿ ಆ್ಯಡ್ ಮಾಡ್ಕೋಬೋದು, ತೆಳ್ಳಗೆ ಬೇಕಂದರೆ ಸ್ವಲ್ಪ ಬಿಸಿನೀರು ಕಾಯಿಸಿ ಹಾಕೋಬೋದು. ಆದಮೇಲೆ ಲಾಸ್ಟಿಗೆ ಸ್ವಲ್ಪ ತೆಂಗಿನಕಾಯಿ ತುರಿ ಒಂದು 2-3 ಸ್ಪೂನಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಂಡು ಇಲ್ಲಿ ಒಂದು ಆವಾಗಲೇ ಹೇಳ್ದ್ನಲ್ಲ, ಒಂದು ವಿಜಿಲು ಕೂಡ ಬರಬಾರ್ದು. ಒಂದು ವಿಜಿಲ್ ಬರೋದಕ್ಕೆ ಮೊದಲೇ ವಿಜಲ್ ಎತ್ತಿ ಆದಮೇಲೆ ಇಲ್ಲಿ ಕಲ್ಲು ಕಾಣಿಸ್ತಿದೆ ನೋಡಿ, ಇದು ಹೊಲ್ದತ್ರ ಸಿಗುತ್ತೆ, ಇಲ್ಲಾಂದರೆ ಅದಕ್ಕೆ ಅಂತಲೇ ಒಗ್ಗರಣೆಗೆ ಅಂತಲೇ ಒಬ್ಬೊಬ್ಬರು ಇಟ್ಕೊಂಡ್ಬಿಟ್ಟಿರ್ತಾರೆ. ಅದನ್ನ ಚೆನ್ನಾಗಿ ಕಾಯಿಸ್ಬಿಟ್ಟು ಒಂದು ಬಟ್ಲಿಗೆ ಹಾಕ್ಕೊಂಡು ಅದ್ರ ಮೇಲೆ ಎಣ್ಣೆ ಬಿಟ್ಟು ಸಾಸಿವೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಎರಡು ಅಷ್ಟು ಜಜ್ಕೊಂಡು ಅದ್ರ ಮೇಲೆ ಹಾಕಿ ಸಾಂಬಾರನ್ನ ಒಂದು 2-3 ಸೌಟ್ನಷ್ಟು ಸಾಂಬಾರು ಅದ್ರ ಮೇಲೆ ಹಾಕ್ಕೊಂಡ್ರೆ ಅದು ಕುದೀತಾ ಇರುವಾಗ ಅದನ್ನು ಸುಡೋದು ಹಿಡ್ಕೊಳ್ಳೋಕ್ಕಾಗಲ್ಲ ಅಂತ ಅಮ್ಮ ಅದರೊಳಗೆ ಬಿಟ್ಟರು. ಇಷ್ಟೇ ಫ್ರೆಂಡ್ಸ್, ಕರ್ಲೆ ಸಾಂಬಾರು ರೆಸಿಪಿ ಟೇಸ್ಟ್ ಆ್ಯಂಡ್ ಈಸಿಯಾಗಿ ಆಗಿಬಿಡುತ್ತೆ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು. ಓಕೆ ಫ್ರೆಂಡ್ಸ್, ಸಿಗ್ತೀನಿ ಮತ್ತೊಂದು ವೀಡಿಯೋದೊಂದಿಗೆ. Take care, love you all, bye.